ಓಂ ಶ್ರೀ ಗುರು ಮೌನ. ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿ ಬ್ರಹ್ಮಲೀನ ಶ್ರೀ ಮಾನಪ್ಪಜ್ಜ ವಣ್ಣಪ್ಪ ನಾಲತ್ವಾಡ್ ಇಳಕಲ್ ಸರ್ವಭೂಷಣ ಶಿವಯೋಗಿಗಳವರು ಕೈವಲ್ಯ ಕಲ್ಪರಿ ಗ್ರಂಥ ಟೀಕಾ ತಾತ್ಪರ್ಯ ಬರೆದವರು. ಅವರ ಮಗನಾದಂಥವರು ದಿವಂಗತ ಶ್ರೀ ಗಂಗಾಧರಪ್ಪ ಮಾನಪ್ಪ ನಾಲತ್ವಾಡ್ ಇಳಕಲ್ ಗದ್ಯ ರೂಪ ಬರೆದಂಥವರು. ದಿವಂಗತ ಶ್ರೀ ವಿಶ್ವನಾಥ ಲಿಂಗೇಶ್ ಮಾಮುನಿ ನರೇಗಲ್ ಇವರು ಭಾಮಿನಿ ಷಟ್ಪದಿ ಪದ್ಯ ರೂಪವನ್ನು ಬರೆದಂಥವರು. ಇವರ ಮೂವರಿಗೂ ಕೂಡ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಗಂಗಾಧರ ಸ್ವಾಮಿಯನ್ನ ಅವರ ಚರಿತ್ರೆಯನ್ನ ತಿಳ್ಕೊಳ್ಳೋಣ. ಅಯ್ಯ ಮಹನೀಯರೇ, ನಾನು ಅಂತ ಬಲ್ಲವನೂ ಅಲ್ಲ, ಓದು ಬರಹ ಅಲ್ಪ ಸ್ವಲ್ಪ ಬಲ್ಲವನು. ಆದರೂ ಶ್ರೀ ಗುರು ಗಂಗಾಧರ ಸ್ವಾಮಿಯರ ಚರಿತ್ರೆಯನ್ನು ಬರಿಬೇಕೆಂಬ ಬಯಕೆಯಿಂದ ಅಂತ ಚರಿತ್ರೆಯ ಮಾರ್ಗದರ್ಶಕವಾದ ಯಾವುದೋ ಒಂದು ಕಾಲದ ಮಹಾಮಂಗಳಾರತಿಯೊಂದನ್ನು ಆಧಾರವಾಗಿ ಇಟ್ಕೊಂಡು, ಇದಲ್ಲದೆ ಅನೇಕ ಮಹನೀಯರು ತಮ್ಮೊಳಗೆ ಗೊತ್ತಿದ್ದ ಮಹಾಸ್ವಾಮಿಗಳ ಮಹತ್ವವನ್ನು ಹೇಳಲಾಗಿ ಕೇಳಿಕೊಂಡು ಸ್ವಾಮಿಗಳು ಮಾಡಿದ ಮಹತ್ವ ಗುರುತುಗಳು ಈ ಭೂಮಿಯ ಮೇಲೆ ಇರುವುದನ್ನು ಮನಗಂಡು ಈ ಚರಿತ್ರವನ್ನ ಬರೆದಿರುವೆನು. ಇದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡುವುದಾಗಿದ್ರೆ ಮುಂದಿನ ಆವೃತ್ತಿಯಲ್ಲಿ ತಿದ್ದಿಕೊಳ್ಳುವುದಲ್ಲದೆ ಅಂತ ಮಹನೀಯರ ಉಪಕಾರವನ್ನು ಸ್ಮರಿಸುವೆನು ಎಂಬುದಾಗಿ ತಿಳಿಸಿ ಪ್ರಸ್ತಾವನೆ ಮುಗಿಸುವರು. ಇಲ್ಲಿ ಒಂದು ಶ್ಲೋಕ ನೋಡೋಣ. ಶ್ರೀಕಂಠತನಯಂ ವಂದೇ ಶ್ರೀಕಂಠೋಪರಿವಾರಣಂ ವಿಕುಂಠರದನಂ ವೇದೇವಂ ವೈಕುಂಠಾದಿ ಸುರಾರ್ಚಿತಂ ಆಪಾದ ಮೌಳಿ ಪರ್ಯತಂ ಗುರುಣಾಂ ಆಕೃತಿ ಸ್ಮರೇತ್ ತೇನಾ ವಿಘ್ನ ಪ್ರಣಶಾಂತಂ ಸಿದ್ಧಾಂತಿ ಚ ಮನೋರಥಂ. ಈ ಕತೆ ಮುನ್ನುಡಿಯನ್ನು ನೋಡೋಣ. ಪೂರ್ವಕಾಲದಲ್ಲಿ ಕೈಲಾಸ ಪರ್ವತದಲ್ಲಿ ಭಗವಾನ್ ಶಂಕರನು ಪಾರ್ವತಿ ಸಮೇತನಾಗಿ ಆನಂದದಲ್ಲಿ ಕುಳಿತಿರುವಂತಹ ಸಮಯದಲ್ಲಿ ಶ್ರೀ ನಾರದ ಮಹರ್ಷಿಗಳು ಬಂದು ಪರಮಾತ್ಮನಿಗೆ ನಮಸ್ಕಾರ ಮಾಡಿ, ಸ್ವಾಮಿ, ಭೂಲೋಕದಲ್ಲಿ ಕಲಿ ಪ್ರಭಾವದಿಂದ ಬಹಳ ಕಷ್ಟಪಡಕತ್ತಾರ ಜನರು, ಅವರನ್ನು ಉದ್ಧಾರ ಮಾಡಲಿಕ್ಕೆ ನೀನು ಏನಾದರೂ ಮಾಡು ಅಂತಂದು ಕೇಳಿದಾಗ ಶಂಕರನು ಕೆಲವು ದಿವಸದ ನಂತರ ಮಹಾತ್ಮ ಮೌಂದೀನ್ ಅವತಾರ ಆಗುತ್ತೆ. ಆ ಸ್ವಾಮಿಯ ಅವತಾರದಿಂದ ಅವನ ವರದಿಂದ ಗಂಗಾಧರನೆಂಬ ಮಹಾಸ್ವಾಮಿಯ ಜನಿಸಿ ಸಕಲರಿಗೂ ಕೂಡ ಕಲ್ಯಾಣವನ್ನ ಮಾಡ್ತಾನೆ. ಆ ದಿವಸಗಳು ಸಮೀಪ ಬಂದಿರುವುದು ಎಂದು ಹೇಳಿದಾಗ ನಾರದರು ಸಂಚಾರಕ್ಕಾಗಿ ಮುಂದೆ ನಡೆದರು. ಆಗ ಅದೇ ರೀತಿ ಕೂಡ ಭೂಲೋಕದಲ್ಲಿ ಅತಿ ಪವಿತ್ರವಾದ ಕೃಷ್ಣ ಎಂಬ ನದಿ ಇರುವುದು, ಅದರ ದಂಡೆ ಮೇಲೆ ದೇವದುರ್ಗ ಎಂಬ ಗ್ರಾಮ ಇರುವುದು, ಜಗತ್ತಿಗೆ ಅಳಿವು ದುರ್ಗಕ್ಕೆ ಉಳಿವು ಎಂಬ ವಾಡಿಕೆ ಇರುವುದು. ಅಂತ ದುರ್ಗದಲ್ಲಿ ಗುರುನಾಥ ಆತನ ಧರ್ಮಪತ್ನಿ ಶಂಕರಮ್ಮ ಎಂಬ ದಂಪತಿಗಳು ಮನುವಂಶದಲ್ಲಿ ಹುಟ್ಟಿ ತಮ್ಮ ಉದ್ಯೋಗದಿಂದ ಉದರೋಪಣೆ ಉದರ ಪೋಷಣೆ ಮಾಡಿಕೊಂಡು ಸುಖದಿಂದ ಇದ್ರು. ಅವರು ವಂಶ ಉದ್ಧಾರಕ ಮಕ್ಕಳಿಲ್ಲದ್ರಿಂದ ಮಕ್ಕಳ ಆಶೆಯಿಂದ ನಿತ್ಯದಲ್ಲೂ ನಿರಂಜನ ಗಂಗಾರಾಧನೆ ಮಾಡುತ್ತಿದ್ದರು. ಏನಿದ್ದ ಕಾಲಕ್ಕೂ ಮನೆಯಲ್ಲಿ ಮಕ್ಕಳ ರೋದನವಿಲ್ಲದಿದ್ದರೆ ಅದು ಮನೆಯಲ್ಲ ಎಂಬ ಗಾದೆಗೆ ಸರಿಯಾಗಿ ಅವರು ದಿನಾಲೂ ಚಿಂತಿಸ್ತಿದ್ರು.
ಅವರು ಮಾಡುವ ಗಂಗಾರಾಧನೆಯ ಪ್ರಭಾವದಿಂದ ಶ್ರೀ ಗುರು ಮೌನ ಅಂತಃಕರಣ ಹುಟ್ಟಿ ಶ್ರೀ ಸಾಕ್ಷಾತ್ ಮೌನನೇ ಶಂಕರಮ್ಮನ ಮನೆ ಮುಂದೆ ಬಂದು, ಅಮ್ಮ ನೀನು ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನ ಇಷ್ಟದಂತೆ ನಿನಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ, ಅವಳಿ ಮಕ್ಕಳು. ಅದರಲ್ಲಿ ಮೊದಲು ಹುಟ್ಟಿದ ಮಗನನ್ನು ನೀನು ಗಂಗಾ ನದಿಗೆ ತೆಪ್ಪ ಬಿಡಬೇಕು, ಸಣ್ಣವನನ್ನು ನಿನ್ನ ವಂಶೋದ್ಧಾರಕ್ಕಾಗಿ ಇಟ್ಕೋ ಅಂತ ಹೇಳಿ ಗುರುಮೌನ ಮಾಯವಾಗಿಬಿಡ್ತಾರೆ. ಅಷ್ಟರಲ್ಲಿ ಆ ಶಂಕರಮ್ಮ ಅದನ್ನು ಕೇಳಿ ಆಶ್ಚರ್ಯದಿಂದ ತನ್ನ ಪತಿಗೆ ಹೇಳ್ತಾಳೆ, ಸ್ವಾಮಿ ಈ ರೀತಿ ಆಯ್ತು ಅಂತೇಳಿ ನಿನ್ನ ಪತಿವ್ರತ ಪ್ರಭಾವದಿಂದ ಶ್ರೀ ಮೌನರೇ ಬಂದು ತಿಳಿಸಿರುವಾಗ ಯಾಕೆ ಚಿಂತೆ ಮಾಡೋಕತ್ತಿ, ಬಿಟ್ಬಿಡು, ಇನ್ಮೇಲೆ ಗುರು ಮೌನನ ಪೂಜೆಯನ್ನ ಮಾಡ್ಕೊಂತ ಹೋಗೋಣ ಅಂತಂದು ಹೇಳ್ತಾರೆ. ಅದೇ ರೀತಿ ಕೂಡ ಎಲ್ಲ ಪೂಜೆಯನ್ನ ಮಾಡ್ತಿರ್ಬೇಕಾದ್ರೆ ಹೀಗೆ ಕೆಲವು ದಿವಸಗಳು ಕಳೆಯಲಾರಂಭಿ ಶಂಕರಮ್ಮನಿಗೆ ಗರ್ಭ ಚಿಹ್ನೆಗಳು ತೋರ್ಲಿಕ್ಕತ್ತಿದ್ವು, ಅನೇಕ ಬೇಕುಗಳು ಮೋರಿದವು. ಇರುತ್ತಿರುತ್ತ ನವಮಾಸ ತುಂಬಿ ಶ್ರಾವಣ ಶುಕ್ಲ ಪಕ್ಷ ಪೌರ್ಣಿಮಾ ಸೋಮವಾರ ದಿವಸ ಅರುಣೋದಯದ ಸಂಧಿಯಲ್ಲಿ ವರದ ಕುಮಾರರು ಈರ್ವರು ಕೂಡ ಜನಿಸಿದರು. ಹಿರಿಯ ಮಗನಿಗೆ ಗಂಗಾಧರನೆಂದು, ಕಿರಿಯವನಿಗೆ ನಿರಂಜನ ಎಂದು ನಾಮಕರಣ ಕೂಡ ಮಾಡಿಬಿಟ್ರು. ಮುಂದೆ ಅಂದುಕೊಂಡಂತೆ ಕೃಷ್ಣಾ ನದಿ, ಗಂಗಾ ನದಿ, ಗಂಗಾ ನದಿಯಲ್ಲಿ ಬಿಡಬೇಕಾದಂಥ ಪ್ರಸಂಗ ಕೂಡ ಬರುತ್ತೆ. ಆಗ ಮಗನನ್ನ ಕೆಲವು ದಿನಗಳ ನಂತರ ಜಾವಳ ಕರ್ಮವನ್ನ ಮುಗಿಸಿ ಊರವರನ್ನ ಕರ್ಕೊಂಡು ನದಿಯ ದಂಡೆಯಲ್ಲಿ ಹೋಗಿ ತೆಪ್ಪ ಕಟ್ಟಿ ಗಂಗಾಧರ ಗಂಗಾಧರನನ್ನ ಕೂಡಿಸಿ ನದಿಯಲ್ಲಿ ಬಿಡ್ಲಿಕ್ಕೆ ಅನೇಕ ಜನರು ಕೂಡ ಬಂದಿದ್ರು, ಭಾಗವಹಿಸಿದ್ರು. ಗಂಗಾ ನದಿಗೆ ಹೇಳ್ತಾರೆ, ಗಂಗಾ ಅಮ್ಮ ತಾಯಿ, ನಿನ್ನ ಮಗನನ್ನ ನಿನ್ನಲ್ಲಿಗೆ ಬಿಡ್ತಾ ಇದ್ದೀವಿ, ನೀನೇ ಕಾಪಾಡ್ಕೋ ಅಂತಂದು ಹೇಳ್ಬಿಟ್ಬಿಡ್ತಾರೆ. ಆಗ ಬಿಟ್ಟಾಗ ಅದು ತುಸು ಮುಂದಕ್ಕೆ ಹೋಗಿ ಆ ತೆಪ್ಪ ತಿರುಗಿ ನಿಂತು ಆಗ ಗಂಗಾದೇವಿ ಮಗುವನ್ನು ಎತ್ತಿಕೊಂಡು ಮಾಯವಾಗ್ಬಿಡ್ತಾಳೆ. ಎಂಥ ವಿಚಿತ್ರ ಅಲ್ವಾ ಇದು. ಈಗಾದರೂ ಕೂಡ ಶ್ರಾವಣ ಮಾಸದ ಕಡೆಯ ಸೋಮವಾರ ದಿವಸ ಮರು ದಿವಸ ತೆಪ್ಪ ಕಟ್ಟಿ ಅದರಲ್ಲಿ ಒಂದು ದೊಡ್ಡ ದಿವಿಗೆ ಹಚ್ಚಿ ಅದರ ಜೊತೆಯಲ್ಲಿ ಒಂದು ಅಂಬಿಲಿ ಗಡಿಗೆಯನ್ನ ಪೂಜೆ ಮಾಡಿಬಿಡ್ತಾರೆ. ಆಗ ತೆಪ್ಪ ತುಸು ಮುಂದಕ್ಕೆ ಹೋಗಿ ಅದು ತಿರುಗಿ ನಿಲ್ಲುತ್ತೆ. ಆಗ ಅದರಲ್ಲಿ ದೀವಿಗೆ ಇದ್ರೆ ಶುಭ ಕಾಲವೆಂದು, ಇಲ್ಲದಿದ್ರೆ ಸಾಮಾನ್ಯವೆಂದು ತಿಳಿತಾರೆ. ಈಗೂ ಕೂಡ ನಡೆಯುವಂಥದ್ದು. ಹೀಗೆ ಕೆಲವು ಕಾಲ ಹೋಗುತ್ತಿರಲಾಗಿ ಸಾವಳಿಗೆ ಎಂಬ ಗ್ರಾಮಲ್ಲಿ ಆ ಊರಲ್ಲಿ ಶಿವಲಿಂಗಪ್ಪ ಶಿವಲಿಂಗಪ್ಪನೆಂಬ ಶರಣನು ತನ್ನ ಪೂಜಾಬಲದಿಂದ ಈಶ್ವರನನ್ನ ಮೆಚ್ಚಿಸಿ ತನ್ನ ಊರನ್ನು ಊರು ಜನರನ್ನು ಸಹಿತ ಕೈಲಾಸಕ್ಕೆ ಕರ್ಕೊಂಡು ಹೋಗ್ಬೇಕೆಂಬ ಅಗಾಧವಾದ ಸಂಗತಿಯು ದೇಶದ ತುಂಬ ಹರಡಿಬಿಡುತ್ತೆ. ಜನರು ಈ ಆ ಸುದ್ದಿಯನ್ನು ಮಾತಾಡ್ತಾ ಸಂಚರಿಸ್ತಿರ್ಬೇಕಾದ್ರೆ ನದಿಯಲ್ಲೇ, ಗಂಗಾ ನದಿಯಲ್ಲೇ ಇದ್ದಂತ ನಮ್ಮ ಗಂಗಾಧರ ಸ್ವಾಮಿ ಕೇಳಿ ಹೊರಬಂದು ತಾವೂ ಶಿವಲಿಂಗಪ್ಪನಿಗೆ ಶಿವ ಶಿವಲಿಂಗಪ್ಪನಲ್ಲಿಗೆ ಹೋಗಿ ಮೋಕ್ಷ ಮಾರ್ಗದ ಸಂಗತಿಯನ್ನು ತಿಳ್ಕೊಳ್ಬೇಕು, ನಾನು ಮೋಕ್ಷವನ್ನು ಪಡ್ಕೊಳ್ಬೇಕು ಅಂತೇಳಿ ಹೊರಗೆ ಬರ್ತಾನೆ.
ಆಗ ಅಷ್ಟೊತ್ತಿಗಾಗ್ಲೇ ಗಂಗಾಧರ ಸ್ವಾಮಿಗೆ ಹನ್ನೆರಡು ವರ್ಷವಾಗಿರುತ್ತೆ. ಆಗ ಅದೇ ಮಾರ್ಗದಲ್ಲಿ ನಮ್ಮ ಗುರುಮೌನ ಕೂಡ ಬರ್ತಾ ಇರ್ಬೇಕಾದ್ರೆ ಗಂಗಾನನ್ನ ನೋಡಿ ಗಂಗಾಪುತ್ರನೆಂಬ ಗುರುತು ಹಿಡಿದು, ಗಂಗಾ ಯಾವ ಕಡೆ ಹೊರಟೆ ಎಂದು ಕೇಳಿದರು. ಅದಕ್ಕೆ ನಾನು ಕೈಲಾಸವನ್ನು ನೋಡ್ಲಿಕ್ಕೆ ಶಿವಲಿಂಗಪ್ಪನಲ್ಲಿಗೆ ಹೋಗುತ್ತೇನೆಂದು ಹೇಳಿದಾಗ ಅದಕ್ಕೆ ಗುರುಗಳು, ನೀನು ಕೈಲಾಸ ಬೇಡ, ಯಾಕಂದ್ರೆ ಶಿವನಿಗೆ ಕೂಡ ಬ್ರಹ್ಮಮಾನದಿಂದ ನೂರು ವರ್ಷ ಆಯುಷ್ಯವಿರುವುದು, ನೀನು ಇಲ್ಲೇ ಇದ್ದು ಜನರು ಉದ್ಧಾರ ಮಾಡಪ್ಪ, ಗವಿಗೆ ಹೋಗಬೇಕಾಗಿರುವುದು, ಶಿವಲೋಕ ನೋಡಬೇಕೆಂದಿದ್ದರೆ ನೋಡು, ತೋರಿಸ್ತೇನೆ. ತಮ್ಮ ಬಲದ ಹಸ್ತವನ್ನ ಕಣ್ಮುಂದೆ ಹಿಡಿದಾಗ ಆಗ ಸಾಕ್ಷಾತ್ ಶಿವನ ಪರಿವಾರವು ಅವನ ಕಣ್ಮುಂದೆ ಕಾಣಿಸುತ್ತೆ. ಬ್ರಹ್ಮಲೋಕ, ವಿಷ್ಣು ಲೋಕ, ಅನೇಕ ಬ್ರಹ್ಮಾಂಡಗಳು ಕೂಡ ಕಾಣಿಸಿದವು. ಅದನ್ನು ನೋಡಿ ಗಂಗಾಧರನು ಆಶ್ಚರ್ಯದಿಂದ ಕಣ್ಣು ಮುಚ್ಚಿಬಿಟ್ಟ. ಆಗ ಮೌನ ಗುರುಗಳು ಗಂಗನ ತಲೆಯ ಮೇಲೆ ಹಸ್ತವಿಟ್ಟು ಆಶೀರ್ವಾದ ಮಾಡಿ, ಇನ್ನು ಮುಂದೆ ಗಗನಾಪುರದಲ್ಲಿ ಗವಿಯನ್ನು ಕಟ್ಟಿಸಿ ಜನರನ್ನ ಉದ್ಧಾರ ಮಾಡೆಂದು ಹೇಳಿ ಆತನಿಗೆ ಸಂಪೂರ್ಣ ಜ್ಞಾನವನ್ನ ತನ್ನ ಮೂರನೇ ಕಣ್ಣಿನಿಂದ ದಯಪಾಲಿಸಿದರು ನಮ್ಮ ಗುರುಮೌನರು. ಮುಂದೆ ಪ್ರಾಣ ಹೋದವರು ಪ್ರಾಣವನ್ನ ಭರಿಸಿದನು, ಹುರಿದ ಬೀಜಗಳನ್ನು ಬೆಳೆಸಿದನು. ಹೀಗೆ ಇರುತ್ತ ಮೌನ ಗುರುಗಳು ಗಂಗಾಧರ ಶಿಷ್ಯನು ಕೂಡಿಕೊಂಡು ದೇಶ ದೇಶ ತಿರುಗುತ್ತಾ ಶ್ರೀ ಕ್ಷೇತ್ರ ತಿಂತ್ರಿಣಿ ಹತ್ತಿರವಿರುವ ಕೋಣಬೆಟ್ಟವೆಂಬಲ್ಲಿಗೆ ಬಂದು ಅಲ್ಲಿ ಕುಲುಮೆ ಹೂಡಿದರು. ಆಗ ಮೌನ ಗುರುಗಳು ಗಂಗಾಧರನಿಗೆ ತಿದಿ ಊದ್ಲಿಕ್ಕೆ ಹಚ್ಚಿದ್ರು. ಕೆಲಸ ಮಾಡ್ಬೇಕಾದ್ರೆ ಗಂಗಾಧರನು ತಿದಿ ಊದುತ್ತಾ ಊದುತ್ತಾ ಪರವಶನಾಗಿ ಭೂಮಿಗೂ ಆಕಾಶಕ್ಕೂ ಉರಿ ಎಂಬಂತೆ ಮಾಡಿದರು. ಈ ಅದ್ಭುತವನ್ನ ಮೌನ ಗುರುಗಳು ನೋಡಿ, ಹೀಗೇ ಬಿಟ್ಟರೆ ಜಗತ್ತನ್ನು ಸುಟ್ಟು ಬಿಟ್ಟಾನ ನಮ್ಮ ಗಂಗಾಧರ ಎಂದು ಕಟ್ಟಿಗೆಯಿಂದ ಒಂದು ತಾಳಿಯನ್ನ ಮಾಡಿ ಗಂಗಾಧರನಿಗೆ ಕಟ್ಟೇ ಬಿಟ್ರು. ಕೊರಳಲ್ಲಿ ಕಟ್ಟಿ ತಾಳಿ ಕೊಂಡಿರೆಂದು ಹರಿಸಿದರು. ಆಗ ಗಂಗಾಧರ ಸ್ವಾಮಿಗೆ ಎಚ್ಚರವಾಗಿ ಅಲ್ಲಿರುವ ಒಳ್ಳೆ ಸಿಟ್ಟಿನ ಕೋಣನ ಕೊರಳಿಗೆ ಆ ತಾಳಿಯನ್ನು ಕಟ್ಟಿದರು. ಆಗ ಅದರ ಸಿಟ್ಟಿಳಿದು ಸಭ್ಯವಾಯಿತು. ಗಂಗಾಧರ ಸ್ವಾಮಿಗಳು, ನೀನು ಎಲ್ಲೇ ಈ ಕೋಣ ಬೆಟ್ಟದಲ್ಲಿ ಚಿರಂಜೀವಿಯಾಗಿರು ಎಂದು ಕೋಣಕ್ಕೆ ಆಶೀರ್ವಾದ ಮಾಡಿ ತುದಿಲಿ ತಿದಿ ಊದ್ಲಿಕ್ಕೆ ಹತ್ತಿದರು. ಹೂ ಗುರುಗಳು ಹೂಜಿ, ಬೆತ್ತ, ಉಂಗುರ, ಕೊಡಲಿ ಮಾಡಿ ಆ ಸಾಮಾನುಗಳನ್ನ ಗಂಗಾಧರನಿಗೆ ಕೊಟ್ಟು ನೀನು ಜಗತ್ತಿನ ಪ್ರಖ್ಯಾತನಾಗನೆಂದು ಆಶೀರ್ವಾದ ಮಾಡಿ ಕಳಿಸಿಕೊಟ್ರು. ಬರಬರುತ್ತಾ ಗಂಗಾಧರನ ಜೊತೆಗೂಡಿದಂಥ ವ್ಯಕ್ತಿ ಬಡೇಮಿಯಾನೆಂಬ ಪುಣ್ಯ ಪುರುಷನ ಸಂಗಡ ಕೂಡಿ ಇಬ್ಬರು ಮುಂದೆ ನಡೆದರು. ಶ್ರೀ ಗುರು ಗಂಗಾಧರ ಸ್ವಾಮಿಗಳು ಬಡೇಮಿಯಾನ ಕೂಡಿ ದೇಶ ದೇಶ ನೋಡುತ್ತಾ ಕಾಶಿ ಕ್ಷೇತ್ರಕ್ಕೂ ಬಂದರು. ಆ ಕಾಶಿ ಕ್ಷೇತ್ರದ ಶ್ರೀ ವಿಶ್ವನಾಥನ ಗುಡಿಯಲ್ಲಿ ಹೋದಾಗ ವಿಶ್ವೇಶ್ವರನಿಗೆ ಅನ್ನ ತುಪ್ಪ ನೈವೇದ್ಯ ಮಾಡಿ, ಯಾಕ್ಲಿಂಗಣ್ಣ ಊಟ ಮಾಡು ಎಂದು ತುತ್ತು ಮಾಡಿ ಆ ಕಲ್ಲು ದೇವರಿಗೆ ಊಟ ಮಾಡಿಸೋಕತ್ತರು. ಅಲ್ಲಿರುವ ಜನರು ಇದನ್ನೆಲ್ಲ ನೋಡಿ, ಇವರು ಸಾಮಾನ್ಯ ಮನುಷ್ಯರಲ್ಲ, ಕಲ್ಲು ದೇವರಿಗೆ ಊಟ ಮಾಡಿಸ್ಬೇಕಾದ್ರೆ ಸಾಕ್ಷಾತ್ ಪರಮಾತ್ಮನೇ ಇರಬೇಕಂತಂದು ಎಲ್ಲರೂ ಕೂಡಿ ಇವರಿಬ್ಬರನ್ನು ಕೂಡ ಊರಲ್ಲಿ ಮೆರೆ ಮೆರೆಸಿದ್ರು.
ಅಲ್ಲಿಂದ ಹೊರಟು ನಾಲತ್ವಾಡ ಹತ್ತಿರ ಇರುವ ಸರ್ವಸಂಗಯ್ಯನೆಂಬ ಹೆಸರಿನ ಸಣ್ಣ ಗುಡಿ ಅಲ್ಲಿಗೆ ಬಂದು ಬಡಿಯಾಮ ಬಡಿಯಾಮಿಯನನ್ನು ಕುಡ್ಕೊಂಡು ನಮ್ಮ ಸ್ವಾಮಿಗಳು ಬಂದರು. ಆ ಗುಡಿಯ ಮುಂದೆ ಒಂದು ಒಣಗಿದ ಕಂಟಿ ಇತ್ತು. ಬಡಿಯಾಮಿಯನಿಗೆ ನೀನು ಈ ಗುಡಿಯಲ್ಲೇ ಇರು ಹೇಳಿ ತಾವು ಒಣಗಿದ ಕಂಟಿಯ ಚಿಗಿಯುವಂತೆ ಮಾಡಿ ಅದರಲ್ಲಿ ಇರ್ತಿದ್ರು. ಹೀಗೆ ಇರುತ್ತಿರ್ಲಿಕ್ಕೆ ಮಳೆಯಾಗದೆ ಬೆಳೆಗಳು ಒಣಗ್ಲಿಕ್ಕೆ ಹತ್ತಿದ್ವು. ಆಗ ನಾಲತ್ವಾಡ ಗ್ರಾಮಸ್ಥರು ಎಲ್ಲರೂ ಕೂಡ ಸಭ್ಯ ಗೃಹಸ್ಥರು ಕೂಡಿಕೊಂಡು ಮಳೆ ಕೇಳಲಿಕ್ಕೆ ನಮ್ಮ ಗಂಗಾಧರ ಗುರುಗಳ ಹತ್ರ ಬಂದ್ರು. ಅಲ್ಲಿ ಬಡೇಮಿಯಾನು ಕುಳಿತಿದ್ನು. ಅದನ್ನು ನೋಡಿ, ಏ ಬಡೇಮಿಯ, ನಿನ್ನ ಗುರುಗಳು ಎಲ್ಲಿ ಇದ್ದಾರೆ ಎಂದು ಕೇಳಿ ತಾವು ಬಂದ ಸಮಾಚಾರವನ್ನು ಹೇಳಿದರು. ಅದಕ್ಕೆ ಬಡೇಮಿಯಾನು, ನಮ್ಮ ಗುರುಗಳು ಈ ಕಂಟಿಯಲ್ಲೇ ಇದ್ದಾರೆ, ನಾಳೆ ನೀವು ಬಂದ್ರೆ ನಿಮ್ಮಗಳಿಗೆ ಭೇಟಿ ಮಾಡಿಸ್ತೇನೆ ಎಂದು ಹೇಳಿದರು. ಒಡಂಬಟ್ಟು ಅವರು ಊರಿಗೆ ಹೋಗಿ ಮರು ದಿವಸ ಬಂದರು. ಅವ್ರಿಗೆ ಮತ್ತೆ ಅದೇನೇ ಹೇಳಿದ, ನೀವು ನಾಳೆ ಬಂದ್ರೆ ನಿಮಗೆ ಭೇಟಿ ಮಾಡಿಸ್ತೀನಿ ಅಂತೇಳಿ. ಆಗ ಊರಿನ ಜನಕ್ಕೆ ಇವನು ನಮಗೆ ಚೇಷ್ಟೆ ಮಾಡ್ತಾ ಇದ್ದಾನೆ, ಇವನನ್ನ ಈ ಗಿಡಕ್ಕೆ ಎಡೆಮುರಿ ಕಟ್ರಿ ಎಂದು ಹೇಳಿ ಎಲ್ಲರೂ ಕೂಡಿ ಬಡೇಮಿನನ್ನು ಗಿಡಕ್ಕೆ ಬಿಗಿದು, ನಾಳೆ ಬರ್ತೀವಿ, ಬಂದಾಗ ನೀನು ನಿನ್ನ ಗುರುವಿನ ಭೇಟಿ ಮಾಡಿಸು, ನೀನು ಅಲ್ಲಿವರೆಗೂ ನಿನ್ನ ಗುರುವಿನ ಬಲವಿದ್ದಲ್ಲಿ ನೀನು ಬಿಚ್ಕೋ ಅಂತ ಹೇಳಿ ಹೊರಟು ಬಿಡ್ತಾರೆ. ಬಡಿಯಾಮಿಯನು ನಿರಪರಾಧಿಯಾದ ಅಂತ ಕಟ್ಟಿದ್ರು ನನ್ನ, ನಾನು ಏನು ಮಾಡ್ಲಿ ಗಂಗಾಧರ ಸ್ವಾಮಿ, ನನ್ನನ್ನ ಬಿಡಿಸು ಅಂತೇಳಿ ಜ್ಞಾನಿಸಬೇಕಾದ್ರೆ ಆಗ ಗುರುಗಳು ಬಂದು ಹುಚ್ಚರು ನಿನ್ನ ಕಟ್ಟಿ ಹಾಕಿರುವರೆಂದು ಅವನನ್ನು ಬಿಚ್ಚಿ ಇಬ್ಬರು ಕೂಡಿ ಗುಡಿಯಲ್ಲಿದ್ದರು. ಮರು ದಿವಸ ನಾಲತ್ವಾಡ ಪ್ರಮುಖರು ಎಲ್ಲರೂ ಬಂದು ಗುರುಗಳು ಯೋಗಕ್ಷೇಮವನ್ನು ಕೇಳಿ ಆಗ ಹೇಳ್ತಾರೆ, ದಯವಿಟ್ಟು ನನ್ನಮ್ಮನ್ನ ಕ್ಷಮಿಸು ಗಂಗಾಧರ ಗುರುಗಳೇ, ಯಾಕಂದ್ರೆ ನಾವು ನಿನ್ನೆ ಬಡೇಮಿಯನನ್ನ ಈ ರೀತಿ ಮಾಡಿದ್ವಿ, ನಮಗೆ ಕ್ಷಮೆ ಇರಲಿ, ನಮಗೆ ಸ್ವಾಮಿ, ನಮಗೆ ಈ ಊರಿಗೆ ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲಾ ಗಿಡಗಳು ಕೂಡ ಒಣಗ್ಲಿಕ್ಕತ್ತಾವ, ನಾವು ಏನ್ ಮಾಡ್ಬೇಕು, ನಮ್ಗೆ ಏನಾದ್ರೂ ಕೂಡ ನೀವು ನನಗೆ ದಯಪಾಲಿಸಿ ಅಂತೇಳಿ ಕೇಳಿದಾಗ ಸ್ವಾಮಿಗಳು ಹೇಳ್ತಾರೆ, ಹಳೇ ಬಾವಿಯಲ್ಲಿ ಪುರಾತನ ಕಾಲದ ಕಾಳಿಕಾದೇವಿ ಇರುವಳು, ಆಕೆಯನ್ನು ಮೇಲಕ್ಕೆ ತೆಗೆದು ಅದೇ ಬಾವಿಯ ಮೇಲೆ ಮೂರ್ತಿಯನ್ನು ಸ್ಥಾಪನಾ ಮಾಡಬೇಕು ಎಂದು ಮಾಡುವಿರಾ, ಆಗ ಮಳೆ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಹೀಗೆ ಗುರುಗಳ ಅಪ್ಪಣೆಯನ್ನ ಕೇಳಿ ಪ್ರಮುಖರು ಎಲ್ಲರೂ ಕೂಡಿ ಆಗ್ಲಿ ಸ್ವಾಮಿ ಅಂತೇಳಿ ಊರಿಗೆ ಬರ್ತಾರೆ. ಬಾವಿಯಲ್ಲಿ ನೋಡ್ತಾರೆ, ದೊಡ್ಡದಾದ ಕಲ್ಲು ಪ್ರತಿಮಾ ಇತ್ತು. ಆಗ ಶುಭಸ್ಯ ಶೀಘ್ರವೆಂಬಂತೆ ಮರು ದಿವಸವೇ ಮುಹೂರ್ತ ನೇಮಿಸಿ ಗಂಗಾಧರ ಗುರುಗಳಿಗೆ ತಿಳಿಸಿದರು. ಅಲ್ಲೇ ಬಿಡಿಯ ಬಡೇಮಿಯಾನನ್ನು ಗಿಡಕ್ಕೆ ಕಟ್ಟಿದ್ದರಲ್ಲ, ಆ ಹೊಲಕ್ಕ ಗಂಗಾಧರನಿಗೆ ಇನಾಮ್ ಕೊಟ್ಟಿದ್ದರು. ಈ ಹೊಲಕ್ಕೆ ಎಡಮುರಿಗೆಯ ಹೊಲವೆಂದು ಈಗಲೂ ಅನ್ನುತ್ತಾರೆ. ಸರ್ವಸಂಜ್ಞೆಯನ್ನ ಮುಂದಿರುವ ಕಂಟಿ ಗುರುಗಳು ಎಲ್ಲಿ ವಾಸ ಮಾಡಿದ್ದರಿಂದ ಇವತ್ತಿನವರೆಗೂ ಒಮ್ಮೆ ಒಣಗುವುದು ಒಮ್ಮೆ ಚಿಗುರುವುದು ಹೀಗೇ ನಡೀತಾ ಇದೆ. ಈ ಪ್ರಕಾರ ಮುಂದೆ ನಾಲತ್ವಾಡದ ಎಲ್ಲಾ ಕಡೆ ಉತ್ಸವಗಳು ನಡೆದವು. ಮನೆಗಳಲ್ಲಿ ತಳಿರು ತೋರಣಗಳು ಕಟ್ಟಿದರು, ಗುರುಗಳು ಆಚಾರ್ಯರು ಬಂದರು, ತಾಪನ ಸಾಹಿತ್ಯಗಳು ಎಲ್ಲ ರೀತಿಯಿಂದ ಕೂಡ ಉತ್ಸವ ನಡೆದೇ ಬಿಡ್ತು. ಎಲ್ಲ ಭಜನೆಗಳು ಕೂಡ ನಡೆದವು. ಆಗ ಸರ್ವ ಸಂಗಯ್ಯನ ಗುಡಿಯಿಂದ ಮಹಾತ್ಮ ಗಂಗಾಧರ ಗುರುಗಳು ಕೂಡ ಬಂದರು. ಆಗ ಬಾವಿ ಮೇಲೆ ಹಂದ್ರ ಹಾಕಿದ್ರು. ಜನರು ಕೂಡಿರುವುದು ಸಲುವಾಗಿ ಸುತ್ತರ ಗುಡಾರ ಕಟ್ಟಿಸಿದ್ರು. ಅಲ್ಲಲ್ಲಿಗೆ ಕನ್ನಡಿ, ಫೋಟೋ, ಗುಡು ಗುಲಾಪಗಳನ್ನ ಕಟ್ಟಿದ್ರು.
ಎಲ್ಲರಿಗೂ ಕೂಡ ಆನಂದವಾಯಿತು. ಮನೋಹರವಾದ ಅನೇಕ ಸಾಮಾನುಗಳನ್ನು ಇಟ್ಟಿದ್ದರು. ಅಂತ ರಮಣೀಯ ಸ್ಥಾನವನ್ನು ನೋಡಿ ಗುರುಗಳು ಆನಂದದಿಂದ ಬಾವಿಯ ದಂಡೆ ಮೇಲೆ ಕುಳಿತುಕೊಂಡು ಅಲ್ಲೇ ಸಮೀಪದಲ್ಲಿ ಕುಳಿತಿರ್ತಕ್ಕಂಥ ಒಬ್ಬ ಸಣ್ಣ ಹುಡುಗನನ್ನ, ಹುಚ್ಚುಗಂಗನೆಂಬ ಹುಡುಗನನ್ನ ಕರೆದ್ರು. ಏ ಗಂಗಾ, ಬಾವಿಯಲ್ಲಿ ಕಾಳಮ್ಮನನ್ನ ಮೇಲೆ ಎತ್ತಿಕೊಡು ಎಂದು ಹೇಳಿದರು. ಆಗ ಆ ಬಾವಿಯಲ್ಲಿ ಇಳಿದು ಶಿಲಾ ಪ್ರತಿಮಾಕ್ಕೆ ಡುಬ್ಬ ಕೊಟ್ಟು ಮೇಲಕ್ಕೆ ಎತ್ತಿದರು. ಆಮೇಲೆ ಗುರುಗಳು ಆ ಮೂರ್ತಿಯನ್ನು ತೆಗೆದುಕೊಂಡು ಅದೇ ಬಾವಿಯ ಮೇಲೆ ಅಡ್ಡ ಇಟ್ಟು ಆಮೇಲೆ ಪ್ರಾಣ ಪ್ರತಿಷ್ಠಾಪ ಅಭಿಷೇಕ ವಗೈರೆ ನಡೆದು ಊರವರ ಭೋಜನ ಕೂಡ ನಡಿಬೇಕು. ಅಷ್ಟರಲ್ಲಿ ಮೋಡಗಳು ಪ್ರಾರಂಭವಾಯಿತು. ಅದನ್ನು ನೋಡಿ ಗುರುಗಳು ಬಡ್ಯಾಮಯ್ಯನನ್ನ ಕರೆದು, ನೋಡು, ಈ ಬೆತ್ತ ತೆಗೆದುಕೊಂಡು ಗುಡಾರದ ಸುತ್ತ ಗೆರೆ ಹಾಕ್ಬಾ ಎಂದು ಹೇಳಿದರು. ಅದರಂತೆ ಬಡೆಯಮಯ್ಯನು ಗೆರೆ ಹಾಕಿ ಬಂದು ಗುರುಗಳ ಕೈಯಲ್ಲಿ ಕೊಟ್ಟು ಸ್ವಲ್ಪ ಹೊತ್ತಿನಲ್ಲೇ ದೊಡ್ಡ ಮಳೆ ಬರಲಿಕ್ಕೆ ಶುರುವಾಯಿತು. ಆ ವೇಳೆಗೆ ಹೊಳೆ ಹಳ್ಳಗಳು ತುಂಬ ಹರಿದವು. ಇಷ್ಟಾದರೂ ಬಡೆಯಮಿಯನು ಗೆರೆ ಹಾಕಿದ್ದ ಒಳಗೆ ಒಂದು ಹನಿಯೂ ಸಹ ನೀರು ಸಿಡಿಲಿಲ್ಲ. ಬಹಳ ಊಟ ಚೆನ್ನಾಗಿ ನಡೆಯಿತು. ಅದರಿಂದ ಜನರು ತೃಪ್ತವಾಗಿ ಗಂಗಾಧರ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ಅವರನ್ನ ಊರು ಜನದ ಊರು ಜನರು ಪಲ್ಲಕ್ಕಿಯಲ್ಲಿ ಅವರನ್ನು ಕೂಡಿಸಿ ಮೆರವಣಿಗೆ ಕೂಡ ಮಾಡ್ತಾರೆ. ಆಗ ಗುರುಗಳು ನಾಲತ್ವಾಡ ದಕ್ಷಿಣಕ್ಕಿರುವ ಬಿಜ್ಜೂರ್ ಎಂಬ ಊರಿಗೆ ಬಡೆಯಮೀನನ್ನು ಕರ್ಕೊಂಡು ಹೋದರು. ಅಲ್ಲಿ ಊರ ಹೊರಗೆ ದಿನ್ನಿಯ ಮೇಲೆ ಹನುಮಂತ ದೇವರ ಗುಡಿ ಇರುವುದನ್ನು ಕಂಡು ಆ ಗುಡಿಯಲ್ಲಿ ನಮ್ಮ ಸ್ವಾಮಿಗಳು ಇರ್ತಿದ್ರು. ಬಿಜ್ಜೂರು ಪ್ರಾಣದೇವರ ಗುಡಿಯಲ್ಲಿ ಶ್ರೀ ಗಂಗಾಧರ ಗುರುಗಳು ಇದ್ದಾಗ ನಾಲತ್ವಾಡಕ್ಕೆ ಹೋಗುವುದು ಬರುವುದು ಮಾಡ್ತಿದ್ರು. ನಾಲತ್ವಾಡ ವಿಶ್ವ ಬ್ರಹ್ಮವಂಶದ ಹಿರಿಲಿಂಗಣ್ಣನೆಂಬ ತ್ವಷ್ಟು ಬ್ರಾಹ್ಮಣನ ಮನೆ ಇತ್ತು. ಅವರು ಚಿಕ್ಕಲಿಂಗಣ್ಣನೆಂಬವನಿದ್ದನು. ಅವರ ಮನೆಯಲ್ಲಿ ಹುಚ್ಚುಗಂಗನೆಂಬ ಒಬ್ಬ ಹುಡುಗ ಇದ್ದ. ಅವನೇ ಕಾಳಿಕಾ ಪ್ರತಿಮವನ್ನು ಎತ್ತಿದವನು. ಅವನಿಗೆ ಮನೆಯಲ್ಲಿ ಬಹಳ ತ್ರಾಸ ಕೊಡ್ತಿದ್ರು ಅವ್ರ ಮನೆಯಲ್ಲಿ. ಒಮ್ಮೆ ಗುರುಗಳು ಬಂದಾಗ, ಅಪ್ಪ ನನ್ನನ್ನು ನೀನು ಕರ್ಕೊಂಡು ಹೋಗ್ಬಿಡಪ್ಪ, ನನಗಿಲ್ಲಿ ಮನೆಯಲ್ಲಿ ನನಗೆ ಬಹಳ ತ್ರಾಸ ಕೊಡಕತ್ತಾರ ಅಂತಂದು ಹೇಳ್ತಾರೆ. ಆಗ ಅವನನ್ನ ಕರ್ಕೊಂಡು ಹೊತ್ತು ಮುಳುಗ ಮುಂದೆ ಬಿಜ್ಜೂರಿಗೆ ಬಂದರು. ಮರು ದಿವಸ ಎದ್ದು ಪ್ರಾತರ್ವಿಧಿಯನ್ನ ತೀರ್ಸ್ಕೊಂಡು ಗುರುಗಳು ತಮ್ಮ ಆಸನದ ಮೇಲೆ ಕುಳಿತುಕೊಂಡು ಬಡೇಮಿಯನ್ನ ಊರಲ್ಲಿ ಹೋಗಿ ಕಂತಿ ಭಿಕ್ಷೆ ಮಾಡ್ಕೊಂಡು ಬಂದು ತಾನೂ ಊಟ ಮಾಡಲಿಕ್ಕೆ ಗುರುಗಳ ಅಪ್ಪಣೆ ಪಡ್ಕೊಂಡು ಹೋದ್ನು. ಆದರೆ ನಮ್ಮ ಹುಚ್ಚು ಗಂಗಾ ಮಾತ್ರ ಮೋರೆ ಒಣಗಿಸ್ಕೊಂಡು ಸುಮ್ಮನೆ ಕುಳಿತಿದ್ದನ್ನ ನೋಡಿ, ಯಾಕೆ ಗಂಗಾ ಹಸಿವಾಗಿದೆಯಾ ಎಂದು ಕೇಳಿದರು. ಅದಕ್ಕೆ ಸುಮ್ಮನಿದ್ದ. ಆಗ ಗುರುಗಳು, ಏಳು ಗಂಗಾ ಏಳು, ಅಲ್ಲಿ ಮಹಡಿಯ ಕೆಳಗೆ ಒಂದು ದೊಡ್ಡ ಗುಂಡಿದೆ, ನೀನು ಅದನ್ನು ಉರುಳಿಸು, ಅದರ ಬುಡದಲ್ಲಿ ನೀರು ಬರುವು, ನೀನು ಸ್ನಾನ ಮಾಡಿ ಬಾ ಎಂದು ಹೇಳಿದರು. ಆಗ ಹೋಗಿ ನೋಡ್ತಾನೆ, ಆ ಗುಂಡು ಸರಿಯುವಂತಂಗಿದ್ದಿಲ್ಲ, ದೊಡ್ಡ ಗುಂಡದು. ಆದರೂ ಗುರುವಾಕ್ಯ ಉಲ್ಲಂಘನೆ ಮಾಡಬಾರದೆಂದು ಹೋಗಿ ಆ ಗುಂಡಿಗೆ ಕೈ ಹಸ್ತಾನೆ, ಮುಟ್ಟೋದಂದೇ ತಡ ಗುಂಡು ಉರುಳಿ ಬಿಡ್ತದೆ. ಬುಡದಿಂದ ನೀರು ಹರಿಲಿಕ್ಕೆ ಹತ್ತಿತ್ತು. ಅದಕ್ಕೆ ತಲೆ ಪರವು ಅನ್ನುತ್ತಾರೆ. ಈಗ ಅಲ್ಲಿ ಸ್ನಾನ ಮಾಡಿ ಹುಚ್ಚ ಗಂಗಾ ಗುರುಗಳ ಮುಂದೆ ಬಂದು ಕುಳಿತಾರೆ. ಆಗ ಗುರುಗಳು, ಯಾಕೆ ಗಂಗಾ ಸುಮ್ಮನೆ ಕುಳಿತಿ, ಒಳಗೋಗು.
ಗಂಗಾ ಗರ್ಭಗುಡಿಯಲ್ಲಿ ಹೋಗಿ ನೋಡ್ತಾನೆ, ಅಲ್ಲಿ ಬಡಿಸಿದ ಒಂದು ಎಲೆ ಇತ್ತು. ಆಗ ಗಂಗನು ಪೂಜೆ ಮಾಡಿ ಅದೇ ಎಲೆಯನ್ನು ದೇವರಿಗೆ ನೈವೇದ್ಯ ಮಾಡಿ ಅದನ್ನು ತಂದು ಗುರುಗಳ ಮುಂದೆ ಇಟ್ಟು, ಸ್ವಾಮಿ ತಾವು ಊಟ ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಗುರುಗಳು, ನಾವು ಸದಾ ಸಂತೃಪ್ತರು, ನಮಗೆ ಊಟ ಬೇಡ, ನೀನೇ ತೆಗೆದುಕೊಂಡು ಹೇಳಿ ಎಲೆಯನ್ನು ಸರಿಸ್ತಾರೆ. ಆಗ ಗಂಗಾ ಎಲೆಯನ್ನು ತೆಗೆದುಕೊಂಡು ಗುರುಗಳ ಅಪ್ಪಣೆ ಪಡೆದುಕೊಂಡು ಊಟಕ್ಕೆ ಕುಳಿತಾನೆ. ಎಲೆಯಲ್ಲಿ ಒಂದು ಇಡೀ ಮಾಲ್ದಿ, ಇಡೀ ಅನ್ನ, ಇಡೀ ಒಗಾರ, ಪಲ್ಯ ಇಷ್ಟೂ ಗಂಗನಿಗೆ ತೃಪ್ತಿ ಆಗುತ್ತೆ. ಅದರಂತೆ ದರ ದಿವಸ ಕೂಡ ಸ್ನಾನ ಮಾಡಿ ಬರುವುದು, ದೇವರಿಗೆ ನೈವೇದ್ಯ ಮಾಡೋದು, ಊಟ ಮಾಡೋದು ಹೀಗೇ ನಡೆದು ಬಿಡುತ್ತೆ. ಬಲವಂತನು ಜ್ಞಾನಿಯೂ ಆದ ಇದನ್ನು ಕೇಳಿ ನಾಲತ್ವಾಡ ಹಿರಿಲಿಂಗಪ್ಪನು ತಮ್ಮ ಆಪ್ತರನ್ನು ಕರ್ಕೊಂಡು ಗುರುಗಳ ಸನ್ನಿಧಿಗೆ ಬಂದು ನಮಸ್ಕಾರ ಮಾಡಿ ಗುರುಗಳ ಅಪ್ಪಣೆ ಪಡೆದುಕೊಂಡು, ಗುರುಗಳೇ ಕ್ಷೇಮಾಚಾರ ಕೇಳಿ ಲಿಂಗಣ್ಣನ ಎತ್ತಕ್ಕಾಗಿ ಬರೋಣವಾಯಿತು ಹೇಳೆಂದು ಕೇಳಿದರು. ಆಗ ಲಿಂಗಣ್ಣ, ಸ್ವಾಮಿ ನಾವು ಮೂಢರು, ನಮ್ಮ ಮೂಢತ್ವವನ್ನು ಹೋಗಲಾಡಿಸುವುದಕ್ಕಾಗಿ ನಮ್ಮ ಮನೆಗೆ ಬಂದು ನಮ್ಮನ್ನು ಉದ್ಧಾರ ಮಾಡ್ಬೇಕಂತ ಬೇಡ್ಕೊಳ್ತಾರೆ. ಆಗ್ಲಪ್ಪ ಬರ್ತೀನಿ ಅಂತೇಳಿ ಅಷ್ಟು ಹೊತ್ತಿಗೆ ಮಧ್ಯಾಹ್ನವಾಗುತ್ತೆ. ಗುರುಗಳು ಗಂಗಾ ಇವರೆಲ್ಲರನ್ನು ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ಬಾ ಎಂದು ಹೇಳಿ ಕಳಿಸ್ತಾರೆ. ಅದರಂತೆ ಸ್ನಾನ ಮಾಡಿಸ್ಕೊಂಡು ತಮ್ಮ ಆನಿಕೆ ತೀರಿಸ್ಕೊಂಡು ಬರ್ತಾರೆ. ಗಂಗನ ಗರ್ಭಗುಡಿಯಲ್ಲಿ ಹೋಗಿ ನಿತ್ಯದಂತೆ ಬಡಿಸಿದ ಒಂದು ಎಲೆ ಇತ್ತು. ಅದನ್ನ ತೆಗೆದುಕೊಂಡು ಬಂದು ಒಬ್ಬನ ಮುಂದೆ ಇಟ್ಟು ಸುಮ್ಮನೆ ನಿಂತ್ಕೊಳ್ತಾನೆ. ಆಗ ಸ್ವಾಮಿಗಳು ಹೇಳ್ತಾರೆ, ಗಂಗಾ ಒಳಗೆ ಹೋಗು, ಒಳಗೆ ಹೋಗಿ ತಗೊಂಡು ಬಾ ಅಂತಂದು ಹೇಳಿದಾಗ ಅದರಂತೆ ಒಳಗೆ ಹೋಗಿ ನೋಡ್ತಾನೆ, ಮತ್ತೊಂದು ಎಲೆ ಇತ್ತು. ಈ ಪ್ರಕಾರ ಸಾಲಾಗಿ ಕುಳಿತಿರ್ತಕ್ಕಂಥ ಎಲ್ಲವರಿಗೂ ಕೂಡ ಊಟವನ್ನ ಬಡಿಸ್ತಾರೆ. ಊಟವನ್ನ ಸಂಪೂರ್ಣವಾಗಿ ಮಾಡಿ ಎಲ್ಲರೂ ಕೂಡ ವಿಶ್ರಾಂತಿ ಪಡೆದು ತಮ್ಮ ಊರಿಗೆ ನಾಲತವಾಡಕ್ಕೆ ಹೋಗ್ತಾರೆ. ಅಲ್ಲಿಂದ ಗುರುಗಳು ಲಿಂಗಪ್ಪನ ಮನೆಯಲ್ಲಿ ಇರ್ತಿದ್ರು. ಅಲ್ಲಿ ಗುರುಗಳು ದನಗಳನ್ನು ತುರುಮಂದಿಗೆ ಹೊಡೆದು ಕೊಂಡು ಹೋಗುವುದು, ಮನೆಗೆ ಪಡೆದುಕೊಂಡು ಬರುವುದು, ಹೀಗೆ ಹುಡುಗರನ್ನ ಕೂಡಿಸಿಕೊಂಡು ಗೋಲಿ, ಬಗರಿ, ಚೆಂಡು ಮುಂತಾದ ಅನೇಕ ಆಟಗಳನ್ನು ಆಡ್ತಿದ್ರು. ಊಟದ ಹೊತ್ತಿಗೆ ಊಟ ಮಾಡುತ್ತಾ, ಆಟದ ಹೊತ್ತಿಗೆ ಆಟ ಆಡುತ್ತಾ, ಹೀಗೆ ಅನೇಕ ಲೀಲೆಗಳನ್ನು ತೋರಿಸ್ತಾ ಒಂದು ದಿನ ತುರುಮಂದಿಗೆ ದನ ಹೊಡೆದು ಬರುವ ಮುಂದೆ ಒಂದು ಕಟ್ಟಿಗೆ ತುಂಡನ್ನು ಕೈಯಲ್ಲಿ ಹಿಡ್ಕೊಂಡು ಮನೆಗೆ ಬಂದ್ರು. ಆಗ ಬೆಳ್ಳಿಯ ಪೊಳ್ಳು ಬಳೆ ತೋಡೆ ಮಾಡೋದಕ್ಕಾಗಿ ಲಿಂಗಣ್ಣನು ತವರು ತರಲಿಕ್ಕೆ ಇಟ್ಟಿದ್ರು. ಕರಗಲಿಗೆ ಇಟ್ಟಾಗ ಗುರುಗಳು ತಾವು ತಂದ ಕಟ್ಟಿಗೆಯನ್ನು ಆ ತವರಿನಲ್ಲಿ ರಸದಲ್ಲಿ ತಿರುವಿದರು. ಅದು ಬೆಳ್ಳಿ ಆಯ್ತು. ಆ ಕಟ್ಟಿಗೆಯನ್ನು ಲಿಂಗಣ್ಣನ ಕೈಯಲ್ಲಿ ಕೊಟ್ಟು ಇದನ್ನು ಪೂಜಿಸೆಂದು ಹೇಳಿದರು. ಅವರು ತವರು ಕರುವುದು, ಕಟ್ಟಿಗೆಯಿಂದ ತಿರುಗುವುದು, ಹೀಗೇ ಮಾಡಿ ಮನೆಯಲ್ಲಿ ಬೆಳ್ಳಿ ಕಟ್ಟೆಯನ್ನು ಹಾಕಿದರು. ಹೀಗೆ ಇರುತ್ತಿರಲಿಕ್ಕೆ ಕಟ್ಟಿಗೆಯು ತಾನೇ ಇಲ್ಲದಂತಾಯಿತು. ಒಂದಿನ ಗುರುಗಳು ಪೂಜೆಯ ಹೊತ್ತಿಗೆ ದೇವರು ಜಗಲಿ ಮೇಲೆ ದೇವರನ್ನ ಕೆಳಗಿಟ್ಟು ತಾವು ಕಟ್ಟೆಯ ಮೇಲೆ ಕುಳಿತು ಲಿಂಗಣ್ಣ ಸ್ನಾನ ಮಾಡಿ ದೇವತಾ ರಚನೆಗೋಸ್ಕರ ಅಲ್ಲಿ ದೇವರ ಮುಂದೆ ಹೋಗಿ ನೋಡ್ತಾನೆ, ಗುರುಗಳು ತಾವೇ ಕುಳಿತಿದ್ರು. ಅದನ್ನ ನೋಡಿ ಇದೇನ್ ಸ್ವಾಮಿ ಅಂತ ಕೇಳಿದಾಗ, ನಮಗೆ ನಿಮಗೆ ನಾನೇ ದೇವರು, ನನ್ನನ್ನೇ ಪೂಜೆ ಮಾಡ್ರಿ, ನಿಮಗೆ ಕಲ್ಯಾಣವಾಗುವುದೆಂದು ಹೇಳಿದ್ರು. ಆಗ ಲಿಂಗಣ್ಣ, ನೀವು ನಿಯಮದವರಲ್ಲ ಸ್ವಾಮಿ, ಇಂದಿಲ್ಲೇ ನಾಳೆ ಮತ್ತೆಲ್ಲಿಯೋ ಇರ್ತೀರಿ ಅಂತಂದು. ಅದಕ್ಕ ನನ್ನ ಗುರುತು ತೆಗೆದುಕೊಳ್ಳಿರಿ ಎಂದು ಹೇಳಲು ಗುರು ತೆಂಗಿನಕಾಯಿಗಳನ್ನು ಕೊಟ್ಟು, ನಾನು ಇದ್ದಾಗೆ ಇವುಗಳನ್ನ ನನ್ನನ್ನು ಪೂಜಿಸಿರಿ, ನಾನು ಇಲ್ಲದಾಗ ಇವೆರಡನ್ನು ಪೂಜಿಸಿರಿ ಎಂದು ಹೇಳಿ ಹಳೆಯ ದೇವರನ್ನ ಹಾಳ ಹೆಗದಲ್ಲಿ ಹಾಕಿರಿ ಅಂತ ಹೇಳಿ ನಮ್ಮ ಗುರುಗಳು ಮೌನೇಶ್ವರ ತಾಳಿ ಕಟ್ಟಿ ನನ್ನ ಕೈಯಲ್ಲಿ ಕೊಟ್ಟ ಈ ಬೆತ್ತವನ್ನು ನಿಮಗೆ ಮುಂದೆ ಕೊಡುವೆನೆಂದು ಹೇಳಿ ಅಲ್ಲಿಂದ ಗುರುಗಳು ಪೂಜಿಸಿ ಮಂಗಳಾರತಿ ಮಾಡಿಸಿಕೊಂಡು, ಆಗ ಗುರುಗಳು ಲಿಂಗಣ್ಣನ ನೀನು ನಂಬು, ನಿನ್ನ ವಂಶವನ್ನು ಸೂರ್ಯ ಚಂದ್ರರಿರುವವರೆಗೂ ಕಾಪಾಡುವೆನೆಂದು ಹೇಳಿ ಎಲ್ಲರೂ ಕೂಡಿ ಭೋಜನ ಮಾಡಿ ಅಲ್ಲಿಂದ ಹೊರಟು ಬಿಜ್ಜೂರು ಪ್ರಾಣದೇವರ ಗುಡಿಯಲ್ಲಿ ಇರ್ತದೆ. ಬ್ಯಾಲಿಹಾಳ್ನಿಂದ ಬ್ಯಾಲಿಹಾಳ್ ನಾಡದವರು ಮಕ್ಕಳಿಲ್ಲದ ಮೂಲಕ ತನ್ನ ಮನೆ ದೇವರಾದ ಆರಿ ಮಲ್ಲಯ್ಯನ ಗುಡಿಗೆ ನಡೆದುಕೊಳ್ತಿದ್ರು. ಅದರಂತೆ ಒಮ್ಮೆ ಗುಡಿಗೆ ಹೋಗ್ಬೇಕೆಂದು ಹೊರಟು ಬಿಜ್ಜೂರು ಹತ್ತಿರ ಬಂದರು. ಇಲ್ಲಿ ಪ್ರಾಣದೇವರ ಗುಡಿಯಲ್ಲಿ ಮಹತ್ವಿಕರು ಇರ್ತಾರಂತೆ, ಅವರ ಭೇಟಿಯಾಗಿ ಹೋಗ್ಬೇಕಂತೇಳಿ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕುಳಿತುಕೊಂಡ್ರು. ಆಗ ಗುರುಗಳು, ನೀವು ಯಾರು, ಯಾವ ಊರಿನವರು, ಏನು ಬಂದ ಕಾರಣ ಅಂತೇಳಿ ಕೇಳ್ತಾರೆ. ನಾವು ಬ್ಯಾಲಿಯಾಳ ನಾಡಿಗರು, ನಮ್ಮ ವಂಶೋದ್ಧಾರಕ ಮಕ್ಕಳಲ್ಲಿದ್ದರಿಂದ ಮಕ್ಕಳನ್ನು ಕೊಡೋದ್ರ ಸಲುವಾಗಿ ಕೇಳಲಿಕ್ಕೆ ಮಲ್ಲಯ್ಯನ ಗುಡಿಗೆ ಹೋಗಿದ್ವಿ. ಗುರುಗಳು ಹಾಗಾದ್ರೆ ಮಲ್ಲಯ್ಯನ ನಿಮಗೆ ಮಗುವನ್ನು ಕೊಟ್ಟರೆ ನೀವು ನಮಗೇನು ಕೊಡುವಿರಿ ಎಂದು ಕೇಳಿದರು. ನಾಡಿಗನು ಮಗನು ಹುಟ್ಟಿದರೆ ಈ ಗಗನಾಪುರವನ್ನು ಬಕ್ಷಿಸಿಕೊಡುವಿನೆಂದು ಹೇಳ್ತಾರೆ. ಗುರುಗಳು ಈ ಫಲಗಳನ್ನು ತೆಗೆದುಕೋ, ನಿನ್ನ ಹೆಂಡತಿಗೆ ಕೊಡು, ಈ ಫಲವಾರವನ್ನು ಮಾಡಿಕೊಂಡು ನಿಮ್ಮ ಊರಿಗೆ ಹೋಗು ಎಂದು ಗುರುಗಳು ಅಪ್ಪಣೆ ಕೊಡ್ತಾರೆ. ಅಲ್ಲಿಂದ ನಾಡಗೌಡನು ತನ್ನ ಮನೆಗೆ ಬಂದು ಹೆಂಡತಿಗೆ ತಿನ್ಲಿಕ್ಕೆ ಫಲಗಳನ್ನು ಕೊಡ್ತಾನೆ. ಮುಂದೆ ಕೆಲವು ದಿವಸಗಳಲ್ಲೇ ಗರ್ಭವತಿ ಆಗ್ತಾಳೆ, ಪುತ್ರ ರಕ್ತವನ್ನು ಇರ್ತಾಳೆ. ಮಗುವಿಗೆ ಜಾತಕ ಕರ್ಮ ನಾಮಕರಣವನ್ನ ಮಾಡಿ ನಾಡಿಗರು ಗುರುಗಳ ದರ್ಶನಕ್ಕೆ ಬಂದು ಗಗನಾಪುರವನ್ನು ಗುರುಗಳಿಗೆ ಬಕ್ಷಿಸು ಕೊಟ್ಟು, ಇದರಲ್ಲಿ ನೀವು ಗುಡಿ ಅಥವಾ ಮಠ ಕಟ್ಟಿಸಿರಿ, ಹಿಡಿದಷ್ಟು ಧನಸಹಾಯ ಮಾಡ್ತೀರಿ ಅಂತೇಳಿ ಹೊರಟು ಹೋಗ್ತಾರೆ. ಆಗ ಗುರುಗಳು ಅಲ್ಲೇ ಗುಡಿಸಲಿ ಗುಡಿ ಕಟ್ಟಿಸ್ಲಿಕ್ಕೆ ತರ ಹಾಕ್ತಾರೆ. ಗುಡಿಯ ಗೋಡೆಯ ಟೊಂಕ ಮಠ ಏರಿರ್ಬೋದು, ಗುರುಗಳು ಗೋಡೆ ಮೇಲೆ ಕುಳಿತು ಕಟ್ಟಿಸ್ತಿದ್ರು. ಆ ಸಮಯದಲ್ಲಿ ಕರಿಬಸಪ್ಪನೆಂಬ ಶರಣನು ತನ್ನ ಯೋಗಬಲದಿಂದ ಹುಲಿಯ ಮೇಲೇರಿ ಹಾವಿನ ಚಬಕವನ್ನ ಮಾಡಿ ನಮ್ಮ ಗಂಗಾಧರ ಗುರುಗಳನ್ನ ಭೇಟಿ ಮಾಡುವುದಕ್ಕಂತೇಳಿ ಬರಾಕತ್ತಿದ್ರು. ಅಲ್ಲಿರುವ ಮನುಷ್ಯರು ಹೇಳ್ತಾರೆ, ಅವನು ಚೇತನವಾದ ಹುಲಿಯನ್ನು ಹತ್ತಿ ಬಂದರೆ ನಾನು ಅಚೇತನವಾದ ಗೋಡೆಯನ್ನು ನಡೆಸುವೆನೆಂಬ ತಾವು ಕುಳಿತ ಗೋಡೆಯನ್ನು ನಡೆ ಎಂದು ಹೇಳಿದರು. ಗೋಡೆ ನಡೆಯಲಿಕ್ಕೆ ಹತ್ತಿತು. ಕರಬಸಪ್ಪನು ಅದನ್ನು ಕಂಡು ಹುಲಿಯನ್ನು ಇಳಿದು ಪಾದಾಚಾರಿಯಾಗಿ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ, ಅಷ್ಟರಲ್ಲಿ ಗೋಣೆಪ್ಪನೆಂಬ ಶರಣನು ಅಲ್ಲಿಗೆ ಬಂದು ಮೂವರು ಕೂಡಿ ಕೆಲವತ್ತು ಮಾತುಕತೆ ಆಡ್ತಾರೆ. ಆಮೇಲೆ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಗೋಡೆ ಎಲ್ಲಿಗೆ ನಿಂತಿತ್ತೋ ಅಲ್ಲಿಯೇ ಗುಡಿ ಕಟ್ಟಿಸಿದರು. ಆ ಗುಡಿಯಲ್ಲಿ ಗವಿ ಮಾಡಿ ಗುಡಿ ಕಟ್ಟುವ ಜನರಿಗೆ ಕೂಲಿ ಕೊಡುವ ದೆಸೆಯಿಂದ ಒಂದು ಒರಳೊಳಗೆ ರೊಕ್ಕ ಹಾಕಿ ನಿಮ್ಮ ನಿಮ್ಮ ಮನಸ್ಸಿಗೆ ಬಂದಷ್ಟು ತೆಗೆದುಕೊಳ್ಳಿರೆಂದು ಹೇಳಿದರು. ಅವರು ಕೈ ಹಾಕಿ ಹೆಚ್ಚು ರೊಕ್ಕಗಳನ್ನು ತೆಗೆದುಕೊಂಡರು. ತಮ್ಮ ದುಡ್ಡಿ ದುಡಿತಕ್ಕೆ ಸರಿಯಾಗಿ ರೊಕ್ಕ ಸಿಗ್ತಿದ್ದು. ಹೀಗೆ ಗವಿ ಮತ್ತು ಗುಡಿ ಮುಗಿಸಿ ಅದರಲ್ಲಿ ಇರ್ತಿದ್ರು. ನಿಜಾಮ ಇಲಾಖಾ ಜಾವೂರಲ್ಲಿ ಭೂತಗಳ ಬಹು ಭಯದಿಂದ ಜನರು ಊರು ಬಿಟ್ಟು ಬೇರೆ ಕಡೆ ಹೋಗಿರ್ತಿದ್ರು. ಆ ಸುದ್ದಿ ನಮ್ಮ ಗುರುಗಳಿಗೆ ತಿಳಿದು ಅಲ್ಲಿಗೆ ಹೊರಡ್ತಾರೆ. ನಡುವೆ ಕೃಷ್ಣಾ ನದಿಯು ಬಂದು ಜನರು ಆಯ್ಲಿಕ್ಕೆ ಬರುವಂತಿದ್ದಿಲ್ಲ. ಅಂಬಿಗರನ್ನು ಕೇಳಿದರೆ ನೀನೊಬ್ಬನೇ ದಾಟಿಸುವುದಿಲ್ಲ, ಹೆಚ್ಚು ಜನರು ಬರೋ ತನಕ ಕೂತ್ಕೋ, ಆಮೇಲೆ ದಾಟಿಸ್ತೇನೆ ಅಂತ ಹೇಳ್ತಾರೆ. ಗುರುಗಳು ಹಾಗಾದ್ರೆ ಬಿಡಿರಿ ಅಂತ ಹೇಳಿ ತಮ್ಮ ಹೆಗಲ ಮೇಲೆ ಕಂಬಳಿಯನ್ನು ನಾಲ್ಕು ಪದರ ಮಡಿಚಿ ನೀರ ಮೇಲೆ ಹಾಕಿ ಅದರ ಮೇಲೆ ಕುಳಿತು ಆಚೆ ದಂಡಿಗೆ ಹೋಗ್ತಾರೆ. ಅಲ್ಲಿ ಜಾವೂರು ಭೂತಗಳನ್ನ ಒಟ್ಟುಗೂಡಿಸಿ ಕಟ್ಟೆ ಕಟ್ಟಿಸಿ ಆ ಭೂತಗಳಿಂದ ಅಡಿಗೆ ಮಾಡಿಸಿ ತಾವೂ ಭೂತಗಳ ಕೂಡಿ ಊಟ ಮಾಡಿ ಆ ಭೂತಗಳ ಕೂಡ ಮೆರೆದಾಡಿ ಭೂತಗಳಿಗೆ ಮೋಕ್ಷ ಕೊಟ್ಟು ಅಲ್ಲಿ ಯಾವ ಯಾವ ಥರದ್ದು ಭಯವಿಲ್ಲದಂತೆ ಮಾಡಿ ಊರ ಬಿಟ್ಟವರನ್ನ ಕರೆಯಿಸಿ ತಮ್ಮ ತಮ್ಮ ಮನೆಗಳಿಗೆ ಸುಖದಿಂದ ಇರಲಿಕ್ಕೆ ಹೇಳ್ತಾರೆ. ಅಷ್ಟರಲ್ಲಿ ಸಂಚಾರ ಮಾಡುತ್ತಾ ಮೌನಗುರು ಕೂಡ ಅಲ್ಲಿಗೇ ಬರ್ತಾರೆ. ಆ ಭೂತಗಳು ಕಟ್ಟಿದ ಕಟ್ಟಿಗೆ ಭೂತಗಳ ಕಟ್ಟೆ ಎಂದು ಈಗಲೂ ಹೆಸರಿದೆ. ಮೌನ ಗುರುಗಳು ಗಂಗಾಧರ ಸ್ವಾಮಿಗಳು ಹೊಳೆಯ ದಂಡಿ ಮೇಲೆ ಮಾತಾಡ್ತಾ ಕುಳಿತಿರ್ತಾರೆ. ಅಲ್ಲಿ ನೀರಿನಲ್ಲಿ ಒಂದು ಕಂಬು ತೇಲುತ್ತಾ ಬಂದು ಸೆಳವಿನಿಂದ ಹರಿದು ಹೋಗದೆ ಅವರ ಮುಂದೆಯೇ ನಿಂತಿತ್ತು. ಆಗ ಮೌನ ಗುರುಗಳು, ಗಂಗಾ ಏಳು, ಕಟ್ಟಿಗೆಯನ್ನು ತಂದು ಅದರಲ್ಲಿ ದ್ಯಾಮವ್ವ ಗದ್ದೆವ್ವ ಎಂಬ ಎರಡು ಹೆಸರಿನ ಮೂರ್ತಿ ಮಾಡು. ಅದರಂತೆ ಗಂಗಾಧರ ಸ್ವಾಮಿಯು ಎರಡು ಮೂರ್ತಿಗಳನ್ನು ಮಾಡಿ ಸುರಪುರದ ಅರಸರನ್ನು ಕರೆಸಿ ದ್ಯಾಮವ್ವನ್ನ ಹಾಲ್ಬಾವಿಯಲ್ಲಿ, ಗದ್ದೆವನ್ನ ಗಡ್ಡಿಯಲ್ಲಿ ಸ್ಥಾಪನಾ ಮಾಡ್ಬೇಕಂತ ಹೇಳ್ತಾರೆ. ಆ ಕಾಲಕ್ಕೆ ಅಲ್ಲಿ ಸೀಮೆಯ ಸುರಪುರಕ್ಕೆ ಹೊಂದಿತ್ತು. ಅವರು ಹೇಳಿದಂತೆ ಅರಸನು ಗುಡಿ ಕಟ್ಟಿಸಿದನು. ಗುರು ಮೌನ ಗಂಗಾಧರ ಸ್ವಾಮಿ ಕೂಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದಿನಿಂದ ಕಟ್ಟಿಗೆ ಮೂರ್ತಿಗಳು ಮಾತಾಡ್ಲಿಕ್ಕತ್ತವು. ಮುಂದೆ ಮೌನಗುರುಗಳು ಸಂಚಾರಕ್ಕೆ ಹೋಗ್ತಾರೆ. ಗಂಗಾಧರ ಸ್ವಾಮಿಗಳು ಗಗನಾಪುರಕ್ಕೆ ಬಂದು ಅಲ್ಲಿ ಎಷ್ಟೋ ಮಂದಿಗೆ ಜ್ಞಾನದ ಮಾತುಗಳನ್ನು ಹೇಳ್ತಾರೆ. ಜ್ಞಾನವೆಂದರೆ ಏನೆಂಬುದು ತಿಳಿಸ್ತಾರೆ. ಈ ಪ್ರಕಾರ ಬೋಧನೆ ಮಾಡುತ್ತಾ ಅವರು ಎಲ್ಲರಿಗೂ ಕೂಡ ಜ್ಞಾನವನ್ನ ಹಂಚ್ತಾ ಹೋಗ್ತಾರೆ. ಇಲ್ಲಿ ತನಕ ಏನು ಇವತ್ತಿನ ಕೇಳಿದಿರಿ ಈ ಒಂದು ಮೊದಲೇ ಅಧ್ಯಾಯ, ಇನ್ನೂ ಮುಂದಿನ ಭಾಗ ಸಾಕಷ್ಟು ಇದಾವೆ. ಯಾಕಂದ್ರೆ ಗಂಗಾಧರ ಸ್ವಾಮಿಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು, ಗಂಗಪ್ಪಯ್ಯನ ಶಿಷ್ಯನ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತಂದ್ರೆ ಅದನ್ನು ಕೂಡ ನಾವು ನೋಡ್ಲೇಬೇಕು. ಇವತ್ತಿನ ಅಧ್ಯಯನ ಮಾಡ್ಕೊಂಡು ಇಷ್ಟು ತಿಳ್ಕೊಂಡಿದ್ದೀರಿ, ಇದನ್ನೆಲ್ಲವನ್ನ ನೀವು ಮನನವನ್ನ ಮಾಡ್ಕೊಳ್ರಿ. ಬರೆದಂತ ಲೇಖರ ಲೇಖಕರಾದಂಥ ಈ ಒಂದು ಕಥೆಯನ್ನ ನಿರೂಪಿಸಿದಂಥವರು ದಿವಂಗತ ಶ್ರೀ ಗಂಗಾಧರಪ್ಪ ಮಾನತ್ವಾಡ ನಾಲತ್ವಾಡ ಇಳಕಲ್ ಇವರಿಗೆ ನಮಸ್ಕಾರವನ್ನ ಸಲ್ಲಿಸುತ್ತಾ ಈ ಕಥೆಯನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಅಧ್ಯಾಯವನ್ನ ಖಂಡಿತ ಕೂಡ ನೀವು ಓದಲೇಬೇಕು. ಎಲ್ಲರಿಗೂ ಕೂಡ ಕೇಳೋದಕ್ಕೆ ಧನ್ಯವಾದಗಳು.